ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸಂಧಿ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಬಂದು ಸೇರುವುದಕ್ಕೆ ಸಂಧಿ ಎನ್ನುವರು. ಉದಾಹರಣೆ, ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ಮಳೆ ಪ್ಲಸ್ ಕಾಲ ಮಳೆಗಾಲ, ಮಾತು ಪ್ಲಸ್ ಇಲ್ಲ ಮಾತಿಲ್ಲ, ದೇವ ಪ್ಲಸ್ ಇಂದ್ರ ದೇವೇಂದ್ರ. ಈ ಪದಗಳನ್ನು ಗಮನಿಸಿದ್ರೆ ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಸೇರಿರೋದು ನಮಗೆ ಗೊತ್ತಾಗುತ್ತೆ. ನಾವು ಸಾಮಾನ್ಯವಾಗಿ ಬಳಕೆ ಮಾಡುವಾಗ ಈ ಥರದ ಪದಗಳನ್ನು ನಮಗರಿವಿಲ್ಲದಂತೆ ಕೂಡಿಸಿ ಹೇಳ್ತೀವಿ. ಎರಡು ಪದಗಳನ್ನು ಬೇರೆ ಬೇರೆ ಮಾಡಿ ಹೇಳೋದಿಲ್ಲ. ಉದಾಹರಣೆಗೆ ಸೂರ್ಯ ಉದಯವಾಯಿತು ಅಂತ ಹೇಳೋಲ್ಲ, ಸೂರ್ಯೋದಯವಾಯಿತು ಅಂತ ಹೇಳ್ತೀವಿ. ಮಳೆ ಕಾಲ, ಮಳೆಕಾಲ ಪ್ರಾರಂಭವಾಗಿದೆ ಅಂತ ಹೇಳೋಲ್ಲ, ಮಳೆಗಾಲ ಪ್ರಾರಂಭವಾಗಿದೆ ಅಂತ ಹೇಳ್ತೀವಿ. ಮಾತು ಇಲ್ಲ ಅಂತ ಹೇಳಿ ಬಳಕೆ ಮಾಡೋಲ್ಲ, ಮಾತಿಲ್ಲ ಅಂತ ಒಟ್ಟಿಗೆ ಸೇರಿಸಿ ಬಳಕೆ ಮಾಡ್ತೀವಿ. ದೇವ ಇಂದ್ರ ಅಂತ ಹೇಳಲ್ಲ, ದೇವೇಂದ್ರನ ಬಗ್ಗೆ ಹೇಳುವಾಗ ದೇವೇಂದ್ರ ಅಂತ ಕೂಡಿಸಿ ಹೇಳ್ತೀವಿ. ಹೀಗೆ ಸೇರಿಸಿ ಹೇಳುವಾಗ ಸಂಧಿ ಕಾರ್ಯ ನಡೆದಿದೆ ಅಂತ ಹೇಳಿ ಅರ್ಥ ಮಾಡ್ಕೊಳ್ಬಹುದು. ಸಂಧಿ ಮಾಡುವಾಗ ಎರಡು ಪದಗಳನ್ನು ಬಿಡಿಸಿ ಬರೀಬೇಕಾಗುತ್ತೆ. ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ. ಮೊದಲನೆಯ ಪದವನ್ನು ಪೂರ್ವ ಪದ ಅಂತ ಕರಿತೀವಿ, ಎರಡನೆಯ ಪದವನ್ನು ಉತ್ತರ ಪದ ಅಂತೇಳಿ ಕರಿತೀವಿ. ಪೂರ್ವ ಪದ ಅಂತ ಹೇಳಿದ್ರೆ ಮೊದಲನೆಯ ಪದ, ಉತ್ತರ ಪದ ಅಂತ ಹೇಳಿದ್ರೆ ಆ ನಂತರದ ಪದ ಅಂತ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಹಾಗಾದರೆ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಕಾಲ ವಿಳಂಬವಿಲ್ಲದಂತೆ ಸೇರಿದಾಗ ಯಾವುದೇ ಅರ್ಥ ಕೆಡದಿದ್ದರೆ ಸಂಧಿ ಕಾರ್ಯ ನಡೆಯುತ್ತದೆ. ಉದಾಹರಣೆಗೆ ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಮನೆ, ಇಲ್ಲಿ ಎ ಬಂದಿದೆ, ಅಲ್ಲಿ ಇಲ್ಲಿ ಆ ಅಕ್ಷರ ಬಂದಿದೆ. ಹೀಗೆ ಪೂರ್ವ ಪದದ ಕೊನೆಯ ಅಕ್ಷರವು ಮತ್ತು ಉತ್ತರ ಪದದ ಮೊದಲ ಅಕ್ಷರವು ಕಾಲ ವಿಳಂಬವಿಲ್ಲದಂತೆ ಸೇರಿದಾಗ ಸಂಧಿ ಆಗಿದೆ, ಸಂಧಿ ಕಾರ್ಯ ನಡೆದಿದೆ ಅಂತ ತಿಳ್ಕೊಳ್ಬೇಕಾಗುತ್ತದೆ. ನಂತರ ಸಂಧಿಗಳ ವಿಧಗಳು. ಸಂಧಿಗಳ ವಿಧಗಳು. ಸಂಧಿಗಳನ್ನು ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಅಂತೇಳಿ ಎರಡು ವಿಧಗಳಾಗಿ ವಿಂಗಡಣೆ ಮಾಡಲಾಗಿದೆ. ಅದರಲ್ಲಿ ಕನ್ನಡ ಸಂಧಿಗಳಲ್ಲಿ ಮತ್ತು ಕನ್ನಡ ಸ್ವರ ಸಂಧಿಗಳು, ಕನ್ನಡ ವ್ಯಂಜನ ಸಂಧಿಗಳು ಅಂತೇಳಿ ಎರಡು ವಿಧಗಳನ್ನು ನೋಡಬಹುದು. ಕನ್ನಡ ಸ್ವರ ಸಂಧಿಗಳು ಯಾವುದಪ್ಪ ಅಂತ ಹೇಳಿದ್ರೆ ಲೋಪಸಂಧಿ, ಆಗಮ ಸಂಧಿ, ಕನ್ನಡ ವ್ಯಂಜನ ಸಂಧಿ, ಆದೇಶ ಸಂಧಿ. ಒಟ್ಟು ಕನ್ನಡ ಸಂಧಿಗಳು ಮೂರಿರುತ್ತೆ: ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಅದರಲ್ಲಿ ಲೋಪಸಂಧಿ ಮತ್ತು ಆಗಮ ಸಂಧಿಗಳು ಕನ್ನಡ ಸ್ವರ ಸಂಧಿಗಳು, ಆದೇಶ ಸಂಧಿ ಕನ್ನಡ ವ್ಯಂಜನ ಸಂಧಿಯಾಗಿರುತ್ತೆ. ಇನ್ನು ಸಂಸ್ಕೃತ ಸಂಧಿಗಳಲ್ಲಿ ಸಂಸ್ಕೃತದಲ್ಲೂ ಸಹ ಸ್ವರ ಸಂಧಿಗಳು ಮತ್ತು ವ್ಯಂಜನ ಸಂಧಿಗಳು ಬರುತ್ತೆ. ಸಂಸ್ಕೃತ ಸ್ವರ ಸಂಧಿಗಳು ಯಾವುದಪ್ಪ ಅಂತ ಹೇಳಿದ್ರೆ ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ಎಣ್ ಸಂಧಿ, ವೃದ್ಧಿ ಸಂಧಿ. ಸಂಸ್ಕೃತ ವ್ಯಂಜನ ಸಂಧಿಗಳು ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿಗಳನ್ನು ನಾವು ಸಂಸ್ಕೃತ ವ್ಯಂಜನ ಸಂಧಿಗಳಾಗಿ ಗುರುತಿಸಬಹುದು. ಮೊದಲು ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಕನ್ನಡ ಸಂಧಿಗಳು ಅಂತ ಹೇಳಿದ್ರೆ ಸಂಧಿ ಮಾಡುವಾಗ ಬಳಕೆಯಾದ ಎರಡು ಪದಗಳು ಸಹ ಕನ್ನಡ ಪದಗಳೇ ಆಗಿದ್ದರೆ ಅದನ್ನು ಕನ್ನಡ ಸಂಧಿ ಅಂತ ಕರೀತಾರೆ. ಪೂರ್ವ ಮತ್ತು ಉತ್ತರ ಪದಗಳೆರಡೂ ಕನ್ನಡ ಪದಗಳಾಗಿದ್ದು ಎರಡೂ ಕನ್ನಡ ಪದಗಳು ಸೇರಿ ಸಂಧಿಯಾದರೆ ಅದು ಕನ್ನಡ ಸಂಧಿಯಾಗುತ್ತದೆ. ಉದಾಹರಣೆ, ಎಳೆ ಪ್ಲಸ್ ಕರು ಎಳೆಗರು. ಇಲ್ಲಿ ಎರಡೂ ಪದಗಳು ಪೂರ್ವ ಮತ್ತು ಉತ್ತರ ಪದಗಳು ಎರಡೂ ಪದಗಳು ಕನ್ನಡ ಪದಗಳಾಗಿರೋದ್ರಿಂದ ಇದನ್ನು ಕನ್ನಡ ಸಂಧಿ ಅಂತ ಕರೀತಿದ್ದಾರೆ. ಒಂದು ಕನ್ನಡ ಪದ ಇನ್ನೊಂದು ಸಂಸ್ಕೃತ ಪದ ಕೂಡಿ ಸಂಧಿಯಾದರೂ ಸಹ ಅದು ಕನ್ನಡ ಸಂಧಿಯಾಗುತ್ತೆ. ಕನ್ನಡ ಸಂಧಿಗಳಲ್ಲಿ ಮೊದಲ ಸಂಧಿ ಲೋಪಸಂಧಿ. ಇದು ಕನ್ನಡದ ಸ್ವರ ಸಂಧಿಯಾಗಿದೆ. ಲೋಪಸಂಧಿ ಹಾಗಾದರೆ ಲೋಪಸಂಧಿ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಲೋಪವಾಗುವುದಕ್ಕೆ ಲೋಪಸಂಧಿ ಎನ್ನುವರು. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಲೋಪವಾಗುವುದಕ್ಕೆ ಲೋಪಸಂಧಿ ಎನ್ನುವರು ಅಂತ ಹೇಳಿದ್ದಾರೆ. ಇಲ್ಲಿ ಉದಾಹರಣೆಗೆ ಊರು ಪ್ಲಸ್ ಅಲ್ಲಿ, ಊರಲ್ಲಿ. ಇಲ್ಲಿ ಇದು ಊರು ಪೂರ್ವ ಪದ, ಅಲ್ಲಿ ಉತ್ತರ ಪದ. ಪೂರ್ವ ಪದದ ಕೊನೆಯ ಅಕ್ಷರ ಸ್ವರ ಊ ಸ್ವರ, ಉತ್ತರ ಪದದಲ್ಲಿ ಮೊದಲನೆಯ ಸ್ವರ ಆ ಬಂದಿದೆ. ಹೀಗೆ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗ್ತಾ ಇದೆ. ಆದರೆ ಇಲ್ಲಿ ಪೂರ್ವ ಪದದ ಸ್ವರ ಏನಿದೆ ಊ, ಅದು ಲೋಪವಾಗಿ ಹೋಗಿದೆ. ಊರಲ್ಲಿ ಎನ್ನುವಲ್ಲಿ ನಮಗೆ ಊ ಎಲ್ಲೂ ಕಾಣಬರುತ್ತಿಲ್ಲ. ಹಾಗಾಗಿ ಪೂರ್ವ ಪದದ ಕೊನೆಯ ಸ್ವರ ಊ ಸ್ವರವು ಇಲ್ಲಿ ಲೋಪವಾಗಿ ಹೋಗಿದೆ. ಲೋಪವಾಗಿ ಹೋಗಿದೆ ಅಂತ ಹೇಳಿದ್ರೆ ಕಾಣದೆ ಹೋಗಿದೆ, ಮಾಯವಾಗಿ ಹೋಗಿದೆ ಅಂತೇಳಿ ಅರ್ಥ ಮಾಡ್ಕೊಳ್ಬೋದು. ಹಾಗಾಗಿ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಲೋಪವಾಗುವುದೇ ಲೋಪಸಂಧಿ ಅಂತ ಅರ್ಥ ಮಾಡ್ಕೊಳ್ಬೇಕಾಗುತ್ತದೆ. ಉದಾಹರಣೆಗಳನ್ನು ಗಮನಿಸಿ. ಮೇಲೆ ಪ್ಲಸ್ ಇಟ್ಟು ಮೇಲಿಟ್ಟು. ಇಲ್ಲೂ ಸಹ ಪೂರ್ವ ಪದದ ಕೊನೆಯ ಸ್ವರ ಏನಿದೆ ಮೇಲೆ, ಎ ಸ್ವರ ಇಲ್ಲಿ ಲೋಪವಾಗಿ ಹೋಗಿರೋದನ್ನು ಕಾಣಬಹುದು. ಹಾಗಾಗಿ ಇದು ಎ ಸ್ವರ ಲೋಪವಾಗಿರೋದನ್ನು ಗಮನಿಸಬಹುದು. ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು. ಇಲ್ಲೂ ಸಹ ಉ ಸ್ವರ ಲೋಪವಾಗಿ ಹೋಗಿದೆ. ಒಬ್ಬ ಪ್ಲಸ್ ಒಬ್ಬರು, ಒಬ್ಬೊಬ್ಬರು. ಇಲ್ಲೂ ಸಹ ಪೂರ್ವ ಪದದ ಕೊನೆಯ ಸ್ವರ ಏನಿದೆ, ಆ ಒಬ್ಬ ಅನ್ನುವಲ್ಲಿ ಆ ಸ್ವರ ಏನಿದೆ ಅದು ಒಬ್ಬೊಬ್ಬರು ಅನ್ನುವಾಗ ಲೋಪವಾಗಿ ಹೋಗಿರೋದನ್ನು ಗಮನಿಸ್ಬೋದು. ತನ್ನ ಪ್ಲಸ್ ಇಚ್ಛೆ, ತನ್ನಿಚ್ಛೆ. ಇಲ್ಲೂ ಸಹ ಪೂರ್ವ ಪದದ ಕೊನೆಯ ಅಕ್ಷರ ಏನಿದೆ, ಸ್ವರಾಕ್ಷರ ಆ, ಅದು ತನ್ನಿಚ್ಛೆ ಅನ್ನುವಾಗ ಲೋಪವಾಗಿ ಹೋಗಿರೋದನ್ನು ಗಮನಿಸ್ಬೋದು. ನಂತರದ ಉದಾಹರಣೆ, ಕಣ್ಣು ಪ್ಲಸ್ ತೆರೆ, ಕಣ್ತೆರೆ. 4 ಪ್ಲಸ್ 5, ನಾಲ್ಕೈದು. ನೆನಪು ಪ್ಲಸ್ ಇಟ್ಟು, ನೆನಪಿಟ್ಟು. ಅಷ್ಟು ಪ್ಲಸ್ ಇಷ್ಟು, ಅಷ್ಟಿಷ್ಟು. ಈ ಎಲ್ಲ ಉದಾಹರಣೆಗಳಲ್ಲೂ ಸಹ ಪೂರ್ವ ಪದದ ಕೊನೆಯ ಅಕ್ಷರ ಸ್ವರಾಕ್ಷರ ಏನಿದೆ ಅದು ಲೋಪವಾಗಿ ಹೋಗಿರೋದನ್ನು ಗಮನಿಸ್ಬೋದು. ಸಂಧಿಯಾಗುವಾಗ ಲೋಪವಾಗಿ ಹೋಗಿರೋದನ್ನು ಗಮನಿಸ್ಬೋದು. ಹಾಗಾಗಿ ಇದು ಲೋಪಸಂಧಿಯಾಗಿದೆ ಅಂತ ಹೇಳ್ಬೋದು. ಧನ್ಯವಾದಗಳು. ಇನ್ನು ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನಿಮಗೆ ಏನು ಅನ್ನಿಸ್ತಿದೆ ಅಂತ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.